ಇದೆ ಇದೆ ಇದೆ.
ಅದಲ್ಲ.
ಪಲ್ಯ ಕೊಡು, ಪಲ್ಯ ಕೊಡು.
ನೀರಿದ್ಯಾ?
ಉಪ್ಪಿನಕಾಯಿ.
ಎಲ್ಲರೂ ತುಂಬ ಕಡೆಯಿಂದ ಭಕ್ತರು ಬರ್ತಾ ಇದ್ದಾರೆ. ಆ್ಯಂಡ್ ನಾವು ಕೂಡ ಇಲ್ಲಿ ಅನ್ನ ಸೇವೆ ಕೂಡ ಮಾಡ್ತಾರೆ. ಆ್ಯಂಡ್ ನಾವು ಇಲ್ಲಿ ಸೇವೆಗೆ ಬಂದಿದ್ದೀವಿ. ಭಕ್ತರು ಯಾರಿಗೆಲ್ಲ ರಾಯರ ಆಶೀರ್ವಾದ ಬೇಕು, ಈ ಮೂರು ದಿನ ತುಂಬಾ ವಿಶೇಷವಾದಂಥ ದಿನ. ಅದಕ್ಕೆ ಎಲ್ಲರೂ ಬನ್ನಿ, ರಾಯರದು ನೋಡಿ ದರ್ಶನ ಮಾಡಿ ಆ್ಯಂಡ್ ಎಲ್ಲರಿಗೂ ರಾಯರು ಒಳ್ಳೇದು ಮಾಡಿ ಅಂತ ಅನ್ಕೊತೀನಿ. Thank you.